ನಮಸ್ಕಾರ ರೀ ಎಲ್ಲಾರ್ಗೂ. ಬಾಸುಂದಿ ಹೆಂಗೆ ಮಾಡೋದಂತ ಹೇಳಿ ನೋಡುನ್ ಬರ್ರಿ. ಮೊದ್ಲ ಗಟ್ಟೆನ ಹಾಲು ತಗೊಂಡು ಫುಲ್ಲ ಕಾಯಾಕಿಡ್ರಿ. ಮಸ್ತಾಗಿ ಕುದಿಬೇಕ್ರಿ ಹಾಲು. ಹಾಲು ಕುದ್ಮ್ಯಾಲ ಈಗ ಮತ್ತು ಸಾಮಾನು ಏನೇನು ಹಾಕ್ಬೇಕಂತ ನೋಡುನ್ ಬರ್ರಿ. ಯಾಲಕ್ಕಿ, ಪೇಡೆ, ಗೋಡಂಬಿ, ಸಕ್ರಿ, ಆಮೇಲೆ ಗಸಗಸಿ ಹಾಕ್ಬೇಕು ನೋಡ್ರಿ. ಅದಾದ್ಮೇಲೆ ಯಾಲಕ್ಕಿ ತಗೊಂಡ ಸಣ್ಣಗ ಜಜ್ಕೋರಿ. ಹಂಗ ಸಣ್ಣ ಆಗ್ಲಿಲ್ಲ ಅಂತಂದ್ರ ಸ್ವಲ್ಪ ಸಕ್ರಿ ಹಾಕೊಂಡು ಯಾಲಕ್ಕಿ ಸಣ್ಣಗ ಜಜ್ಕೊಂಡ್ ಇಟ್ಕೋರಿ ಸೈಡಿಗೆ. ಆಮೇಲೆ ಗೋಡಂಬಿ ತಗೋರಿ. ಗೋಡಂಬಿ ಏನ ಪೂರ್ತಿ ಪುಡಿ ಆಗ್ಬೇಕಂತೇನಿಲ್ರಿ, ಸ್ವಲ್ಪ ನಿಮಗೆ ಹೆಂಗ್ ಬೇಕು ನೋಡ್ರಿ, ನಿಮ್ಮ ಚಾಯ್ಸ್ ಇದ್ದಂಗ ಜಜ್ಕೋರಿ ಗೋಡಂಬಿ. ಆಮೇಲೆ ಗೋಡಂಬಿ ಆದ್ಮೇಲೆ ಪೇಡೆ ತಗೋರಿ. ಪೇಡೆ ತಗೊಂಡು ಅದನ್ನು ಸ್ವಲ್ಪ ಜಜ್ಕೊಂಡು ಪುಡಿ ಪುಡಿಗತೆ ಮಾಡ್ಕೊಂಡು ಸೈಡಿಗೆ ಇಟ್ಕೋರಿ ಪೇಡೆ ಎಲ್ಲ. ಪೇಡೆ ಹಾಕೋದ್ರಿಂದ ಬಾಸುಂದಿ ಭಾಳ ಚಲೋ ಆಗ್ತೈತಿ ನೋಡ್ರಿ, ಗಟ್ಟಿ ಆಗ್ತೈತ್ರಿ. ಪೇಡೆ ಇರ್ಲಿಲ್ಲ ಅಂದ್ರೆ ನೀವು ಕವಾನು ಹಾಕೋಬೋದು ನೋಡ್ರಿ. ಆಮೇಲೆ ಇದೆಲ್ಲ ಆದ್ಮೇಲೆ ಗಸಗಸಿ ಹುರ್ಕೋಬೇಕ್ರಿ. ಗಸಗಸಿ ಭಾಳ ಒಲಿ ಜೋರಿಟ್ಟ ಹುರ್ಕೋಬಾರ್ದ್ರಿ, ಮತ್ತು ಹೊತ್ತಿ ಬಿಡ್ತಾವ್ರಿ ಅವ. ಹಂಗಾತಂದ್ರೆ ಟೇಸ್ಟ್ ಸರಿ ಆಗುದಿಲ್ಲ ನೋಡ್ರಿ. ಅದಕ್ಕೆ ರೀ ಸ್ವಲ್ಪ ಗ್ಯಾಸ್ ಸಣ್ಣಗೆ ಇಟ್ಟ ಹುರ್ಕೋಬೇಕ್ರಿ. ಅದೆಲ್ಲ ಹುರ್ಕೊಂಡಾದ್ಮೇಲೆ ಕುದ್ದ ಹಾಲಿಗೆ ಸಕ್ರೆ ಹಾಕೋರಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕು ನೋಡ್ರಿ ಅಷ್ಟು ಸಕ್ರೆ ಹಾಕೋರಿ. ಸಕ್ರೆ ಹಾಕಿದ್ಮೇಲೆ ತಳ ಹತ್ತಲ್ದಂಗ ಚಂದಾಗೆ ಕೈ ಆಡ್ಸ್ರಿ. ಆಮೇಲೆ ಗೋಡಂಬಿ ಹಾಕೋರಿ. ನಾವು ಮೊದ್ಲೇನು ಸಣ್ಣಂಗೆ ಜಜ್ಜಿಟ್ಕೊಂಡಿದ್ವಲ್ರಿ, ಅದನ್ನ ಗೋಡಂಬಿ ಹಾಕೋರಿ. ಆಮೇಲೆ ಏಲಕ್ಕಿ ಪುಡಿ ಹಾಕೋರಿ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ಪೇಡೆ ನಾವೇನು ಮೊದಲು ಪುಡಿ ಪುಡಿ ಮಾಡಿಟ್ಕೊಂಡಿದ್ದೀವಲ್ರಿ, ಅದನ್ನೆಲ್ಲ ಪೇಡೆ ಹಾಲಿಗೆ ಹಾಕೊಂಡು ಚೆನ್ನಾಗಿ ಅಳ್ಗ್ಯಾಡ್ಸ್ಕೋಬೇಕು ನೋಡ್ರಿ. ಯಾಕಂದ್ರೆ ತಳ ಹತ್ತಬಾರ್ದ್ರಿ ಅದು, ಮತ್ತು ಹೊತ್ತಿತ್ತಂದ್ರೆ ಟೇಸ್ಟ್ ಚೇಂಜ್ ಆಗಿಬಿಡ್ತೈತ್ರಿ, ಅಷ್ಟು ಟೇಸ್ಟ್ ಬರುದಿಲ್ರಿ. ಹೊತ್ತಲ್ದಂಗ ಚಂದಾಗೆ ಕೈ ಆಡಿಸ್ಬೇಕ್ರಿ. ಪೇಡೆ ಎಲ್ಲ ಹಾಕಿದ್ಮೇಲೆ ಮೊದ್ಲ ಹುರಿದಿಟ್ಕೊಂಡಂತ ಗಸಗಸೆ ಹಾಕೋಬೇಕು ನೋಡ್ರಿ. ಗಸಗಸೆ ಹಾಕಿದ್ರೆ ಭಾರಿ ಟೇಸ್ಟ್ ಆಕೈತ್ರಿ ಬಾಸುಂದೆ. ಆಮೇಲೆ ಚಂದಾಗಿ ಎಲ್ಲ ಕೈ ಆಡಿಸಿ ಚಂದಾಗೆ ಎಲ್ಲ ಅಳಗ್ಯಾಡ್ಸಿದ್ಮ್ಯಾಲ ಒಂದು ಕುದಿ ಬರೋ ತನಕ ಕುದಿಸ್ಕೋಬೇಕ್ರಿ ಬಾಸುಂದೆನ. ಒಂದು ಕುದಿ ಬಂದ್ಮೇಲೆ ಏನೈತಿ, ನೀವು ಗ್ಯಾಸ್ ಆಫ್ ಮಾಡಿ ಆರಾಕಿಟ್ಟು ಬೇಕಂದ್ರೆ ನೀವು ಫ್ರಿಜ್ನಾಗ ಇಟ್ಕೊಂಡು ಅದು ಮಸ್ತ್ ಗಟ್ಟಿ ಆದ್ಮೇಲೂ ತಿನ್ಬೋದು ನೋಡ್ರಿ. ಬಾಸುಂದಿನ ಪೂರಿ ಜೊತೆ ಚಪಾತಿ ಜೊತೆನೂ ತಿನ್ಬೋದ್ರಿ, ಭಾರಿ ಟೇಸ್ಟ್ ಹತ್ತೈತ್ರಿ ಬಾಸುಂದಿ. ಹಂಗನು ಕುಡಿಬೋದ್ರಿ ಬಾಸುಂದೆ. ಆಮೇಲೆ ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಫಾಲೋ ಮಾಡ್ರಿ. ಧನ್ಯವಾದಗಳು.